ತುಂಬ ಜನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ನಮಗೆ ತುಂಬ ಪಿಗ್ಮೆಂಟೇಷನ್ಸ್ ಇದೆ, ಫುಲ್ ಫೇಸ್ ಪಿಗ್ಮೆಂಟೇಷನ್ಸ್ ಇದೆ, ಏನಾರು ರೆಮಿಡಿ ಹೇಳಿ ಅಂತ. ನಾನು ಎರಡು ದಿನಕ್ಕೆ ಮುಂಚೆ ನಾನು ಮಾಡ್ತಾ ಇರೋದು ಕಸ್ತೂರಿ ಅರ್ಶಿನದ್ದು ಲೈಟ್ ಪಿಗ್ಮೆಂಟೇಷನ್ಸ್, ಅಂದರೆ ಒಂದೊಂದು ಕಡೆ ಇದ್ದರೆ ಒಂದೊಂದು ಕಡೆ ಪಿಗ್ಮೆಂಟೇಷನ್ಸ್ ಇರುತ್ತಲ್ಲ, ಫುಲ್ ಫೇಸ್ ಅಲ್ಲ. ಫುಲ್ ಫೇಸ್ ಅಂದರೆ ಲೆಂದಿಯಾಗಿರುತ್ತೆ ನೋಡಿ ಪಿಗ್ಮೆಂಟೇಷನ್ಸು, ಆ ಥರ ಅಲ್ಲ. ಇವತ್ತು ನಾನು ತಂದಿರೋ ವೀಡಿಯೋ ತುಂಬ ಎಫೆಕ್ಟಿವ್ ವೀಡಿಯೋ, ಇದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ ಅಂತಲೇ ಹೇಳ್ಬೋದು. ಏನು ಅಂದರೆ ಫುಲ್ ಪಿಗ್ಮೆಂಟ್ ಆಗಿರುತ್ತೆ ನೋಡಿ, ಫುಲ್ ಈ ಕಡೆ ಈ ಕಡೆ ಎಲ್ಲ, ಅಂಥವ್ರಿಗೆ ನಾನೊಂದು ಎಫೆಕ್ಟಿವ್ ರೆಮಿಡಿ ತಂದಿದ್ದೀನಿ. Welcome to Hema Nagaraj Vlogs, ನಾನು ಹೇಮಾ. ಬನ್ನಿ ಇವತ್ತು ಯಾವ್ಯಾವ ಪ್ರಾಡಕ್ಟು, ಅದು ಕಂಪ್ಲೀಟಾಗಿ ಆಯುರ್ವೇದಿಕ್ ಪ್ರಾಡಕ್ಟ್, ಓಕೆನಾ? ಅದನ್ನು ನಿಮಗೆ ಅಮೆಝಾನಲ್ಲೇ ಸಿಗುತ್ತೆ, ಓಕೆ ಫೈನ್. ನಾನು ಅದನ್ನು ಅಮೆಝಾನಲ್ಲೇ ತರಿಸ್ಕೊಂಡಿದ್ದು, ಓಕೆನಾ? ಅಮೆಝಾನ್ ಲಿಂಕ್ ಬೇಕಾದರೆ ಕೊಡ್ತೀನಿ. ಇದು ಫುಲ್ಲು ಪಿಗ್ಮೆಂಟೇಷನ್ಸ್ ಯಾರಿಗಿದೆಯೋ ಅವ್ರಿಗೆ ಹೇಳ್ತಾ ಇದ್ದೀನಿ, ಓಕೆನಾ? ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಆಲ್ ಇನ್ the subscription ಕೊಡಿ ಅಂತ ಹೇಳ್ತಾ, ಈ ರೆಡ್ ಸ್ಯಾಂಡಲ್ವುಡ್ ಪೌಡರ್ದು ವೀಡಿಯೋ ನಾಳೆ ಬೆಳಗ್ಗೆ ಬರುತ್ತೆ ಫ್ರೆಂಡ್ಸ್. ಯಾಕೆ ಅಂದರೆ ನಾನು ಅದು ಆ್ಯಕ್ಚುಲಿ ಇವಾಗ ಹಾಕಬೇಕಾಗಿತ್ತು, ಬಟ್ ತುಂಬ ಜನ ನನಗೆ ಬಂದಿದ್ದು ನಿನ್ನೆ ಮೆಸೇಜಸಲ್ಲಿ ಈ ಡೀಪ್ ಪಿಗ್ಮೆಂಟೇಷನ್ ಇರೋರಿಗೆ ರೆಮಿಡಿ ಕೇಳ್ತಿದ್ದಾರೆ. ಸೊ ಅದು ಎಫೆಕ್ಟಿವ್ ರೆಮಿಡಿ, ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫಸ್ಟು ಬನ್ನಿ ರೆಮಿಡಿ ನೋಡ್ಕೊಂಡು ಬಂದ್ಬೇಡ
ಫ್ರೆಂಡ್ಸ್. ಇಲ್ಲಿ ನಾನು ಫಸ್ಟು ಒಂದು ಬೌಲ್ಗೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಅಕ್ಕಿ ಹಿಟ್ಟು ಹಾಕ್ಕೊಂಡೆ. ಇನ್ನೊಂದು ಬೌಲ್ಗೆ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಯಾಕೆ ಅಂತ ನಾನು ಹೇಳ್ತೀನಿ. ಈ ಅಕ್ಕಿ ಹಿಟ್ಟು ಹಾಕಿದ್ದೀನಲ್ಲ ನೋಡಿ, ಇದೆ ಈ ಪ್ರಾಡಕ್ಟು. ಇದೆ ನೋಡಿ, ಮುಲತಿ ಪೌಡರ್. ಮುಲತಿ ಪೌಡರ್ ಡ್ಯಾಂಡ್ರಫ್ಗೆ, ಸ್ಕಿನ್ಗೆ, ಹೇರ್ಗೆ ಪ್ರತಿಯೊಂದಕ್ಕೂ ನೀವು ಹಾಕ್ಬೋದು. Very powerful for pigmentation, very powerful, ಆಯಿತಾ? ಬನ್ನಿ ಈಗ ಮಾಡೋದು ಹೇಳ್ತೀನಿ. ಇಲ್ಲಿ ನಾನು ಎರಡು ಥರ ತೊಗೊಂಡೆ. ಒಂದು ಕಡಲೆ ಅಕ್ಕಿ ಹಿಟ್ಟು ತೊಗೊಂಡೆ, ಇನ್ನೊಂದು ಬೇಸನ್ ಕಡಲೆ ಹಿಟ್ಟು, ಬಜ್ಜಿ ಬೋಂಡ ಮಾಡ್ತೀರಲ್ಲ ಅದಕ್ಕೆ ಅಷ್ಟೇ ಈಕ್ವಲ್ ಪ್ರಪೋರ್ಷನ್ದು ಮುಲಾತಿ ಪೌಡರ್. ನಮ್ಮ ಸೌತ್ ಕಡೆ ಯೂಸ್ ಮಾಡೋದು ತೀರಾ ಕಮ್ಮಿ ಇದು, ಬಟ್ ಹೇಳಿದ್ನಲ್ಲ ವೆರಿ ಎಫೆಕ್ಟಿವ್ ಅಂತ. ಇದಕ್ಕೆ ಸ್ವಲ್ಪ ರೋಸ್ ವಾಟರ್ ಹಾಕ್ತೀನಿ, ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಮತ್ತು ಇದಕ್ಕೆ ಹಾಲು ಕಲಿಸ್ಕೊಳ್ತಾ ಇದ್ದೀನಿ. ತಿಕ್ಕು ಪೇಸ್ಟ್ ಮಾಡ್ಕೊಳ್ಬೇಕಷ್ಟೆ ನನಗಿದು. ನೋಡಿ, ಎರಡೇ ನಿಮಿಷದ ಕೆಲಸ. ಇದನ್ನೊಂಚೂರು ಪೇಸ್ಟ್ ಮಾಡ್ಕೊಳ್ತೀನಿ. ಅದಕ್ಕೆ ಹೇಳಿದ್ದು ವಾರದಲ್ಲಿ ಎರಡೇ ದಿನ ಇದರ ಅಪ್ಲಿಕೇಶನ್ ಇರಬೇಕು, ಜಾಸ್ತಿ ಬೇಡ, ಓಕೆನಾ? ಫೈನ್. ಬನ್ನಿ ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ.
ಆ ಅಕ್ಕಿ ಹಿಟ್ಟು ಮತ್ತು ಹಾಲು ಏನು ಮಿಶ್ರಣ ಮಾಡ್ಕೊಂಡಿದ್ದೀವೋ ಅದನ್ನು ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಜೆಂಟಲಾಗಿ ನಾನು ಅದನ್ನು ಮಸಾಜು, ಒಂದು ಮಸಾಜು ಒಂದು ಐದು ನಿಮಿಷದವರೆಗೂ ಒಂದು ಮಸಾಜ್ ಕೊಡ್ತಾಯಿದ್ದೀನಿ, ಓಕೆನಾ?
ಸ್ಕ್ರಬ್ ಮಾಡಿ ಸಾಕು, ಎರಡೇ ನಿಮಿಷ.
ನೀವು ಬೇಕಾದರೆ ಮುಲಾತಿ ನಿಮ್ಗೆ ಆಗಲ್ಲ, ಕೆಲವ್ರು ಇರ್ತಾರಲ್ಲ ಅಯ್ಯೋ ನಮ್ಮ ಸ್ಕಿನ್ಗೆ ಆಗಲ್ಲ, ನೈಂಟಿ ಪರ್ಸೆಂಟ್ ಎಲ್ಲರಿಗೂ ಆಗುತ್ತೆ ರೀ. ಅದು ಆಯುರ್ವೇದಿಕ್ಕು, ಸೈಡ್ ಎಫೆಕ್ಟ್ಸ್ ಇರಲ್ಲ. ನೋಡಿ ಅಕ್ಕಿದು ಶೈನಿಂಗ್ ನೋಡಿ, ಅಕ್ಕಿ ಮತ್ತು ಹಾಲು ಹಾಕಿದ್ದೆ ಅಷ್ಟೇ ನಾನು. ಅದು ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಶೈನ್ ನೋಡಿ, ನೀವೇ ನೋಡ್ತಾ ಇದ್ದೀರಾ ಹೆಂಗಿದೆ ಅಂತ. ನೋಡಿ ಇಲ್ಲಿ ಗ್ಲೋ ನೋಡಿ ಇಲ್ಲಿ, ಓಕೆನಾ. ಈಗ ನಾನು ಈಗ ನಾನು ಮುಲಾತೆ ಮಿಟ್ಟಿ ಮತ್ತು ರೋಸ್ ವಾಟ್ರು ಬೇಸನ್ ಹಾಕಿರೋದನ್ನ ಹಚ್ಕೊಳ್ತಾ ಇದ್ದೀನಿ. ನಿಮಗೆ ಅದು ಹಾಕ್ಕೊಳ್ತಿರ್ಬೇಕಾದ್ರೆ ತುಂಬ ಒಂಥರ ತಣ್ಣಗೆ ಫೀಲ್ ಆಗುತ್ತೆ ಸ್ಕಿನ್ನು. ತುಂಬ ಪಿಗ್ಮೆಂಟೇಷನ್ ಇದೆ, ದಯವಿಟ್ಟು ನಾನು ಹೇಳ್ದಂಗೆ ವಾರಕ್ಕೆ ಎರಡು ದಿನ ಹಾಕ್ಕೊಳ್ಳಿ, ಏನೂ ಸೈಡ್ ಎಫೆಕ್ಟ್ ಆಗಲ್ಲ, ಏನೂ ಸೈಡ್ ಎಫೆಕ್ಟ್ ಆಗಿಲ್ಲ ಇದರಲ್ಲಿ. ಅದು ರಿಮೂವ್ ಮಾಡೋಕ್ಕೆ ಮುಂಚೆ ನೋಡಿ ಈ ಥರ ಈ ಥರ ರಿಮೂವ್ ಮಾಡಿ ನೋಡಿ, ಈ ಥರ ಮಸಾಜ್ ಮಾಡಿಬಿಟ್ಟು ರಿಮೂವ್ ಮಾಡಬೇಕು. ಒಂದೇ ಥರ ಕಾಟನ್ ತಗೊಂಡು ವೈಪ್ ಮಾಡೋಂಗಿಲ್ಲ. ನೋಡಿ ನಿಮ್ಗೆ ಡಿಫ್ರೆನ್ಸಸ್ ನೋಡಿ ಕಾಣ್ತಿದೆಯಾ ನಿಮಗೆ? ಇಲ್ಲಿ ಫೇಸ್ ವಾಶ್ ಮಾಡಿ ತೋರಿಸ್ತೀನಿ. ಹಾಗೆ ಇದೆ ನೋಡಿ, ಈ ಕಡೆ ಶೈನಿಂಗ್ ನೋಡಿ. ನಾನು ಅರ್ಧ ಮಾತ್ರ ವಾಶ್ ಮಾಡಿದ್ದೀನಿ, ಶೈನಿಂಗ್ ನೋಡಿ ಇದಕ್ಕೂ ಇದಕ್ಕೆ ನೋಡಿ. ನಿಮ್ಮ ಜೊತೆ ಫೇಸ್ ವಾಶ್ ಮಾಡಿ ನಾನು ನೋಡಿ ಚೇಂಜಸ್ ನೀವೇ ನೋಡಿ, ನಾನು ನಿಮ್ಗೆ ತೋರಿಸ್ದೆ. ಇನ್ನೂ ಹಣೆಯಲ್ಲಿ ನಾನು ಒರೆಸ್ಕೊಂಡು ಇಲ್ಲ ಅದು ನೋಡಿ ಯಾವ ರೀತಿ ಇದೆ ಅಂತ ಚೇಂಜಸ್ಸು ನೋಡಿ, ನಿಮಗೆ ಕಾಣ್ತಿರ್ಬೋದು ಆ ಗ್ಲೋ. ಇನ್ನು ಪಿಗ್ಮೆಂಟೇಷನ್ ಜಾಸ್ತಿ ಇರೋರಿಗೆ ಹೆಂಗಿರುತ್ತೆ ಹೇಳಿ ಅಲ್ವಾ? ನೋಡಿ ನೀವೇ ನೋಡ್ತಿದ್ದೀರಾ. ಸೊ ನೀವು ಅದು ಹಾಕಿ ತೆಗೆದಾಗ ಏನೋ ಐಸ್ ಪ್ಯಾಕ್ ಇಟ್ಕೊಂಡಿದ್ದೀರಿ ಮುಖದಲ್ಲಿ ಅನ್ನೋಷ್ಟು ತಣ್ಣಗೆ ಫೀಲ್ ಆಗುತ್ತೆ, ತಣ್ಣಗೆ ಫೀಲ್ ಆಗುತ್ತೆ. ಸೊ ನಾ ಹೇಳ್ದಂಗೆ ಮುಲಾತಿ powder, besan equal quantity with rose water. Please ಇದನ್ನು ಟ್ರೈ ಮಾಡಿ. ನಾನು ಹೇಳ್ತಿದ್ದೀನಿ, ಫುಲ್ ಮುಖ ಟ್ಯಾನ್ ಆಗಿದೆ, ಟ್ಯಾನ್ ಆಗಿದೆ ಅನ್ನೋರಿಗೆ ರಾಮಬಾಣ, ಓಕೆನಾ? ನೆಟಾಗಿ ಟ್ರೈ ಮಾಡಿ. ಏನಾದ್ರು ಕ್ಯೂರೀಸ್ ಇದ್ದರೆ ನನಗೆ ಹಾಕಿ. ಇಲ್ಲಿ ನೋಡಿದ್ರಿ ಅಲ್ಲ, ಸೊ ಯಾವ ರೀತಿ ಮಾಡಬೇಕು ಅಂತ ನಾನು ಹೇಳ್ತೀನಿ. ವೀಕ್ಲಿ ಇವತ್ತು ಹಾಕ್ಕೊಂಡ್ರೆ ಎರಡು ದಿನ ಬಿಟ್ಟು ನಾಲ್ಕನೇ ದಿನ, ಫಸ್ಟ್ ಫೋರ್ತ್ ಡೇ, ಇದೇ ಥರ ನೀವು ಟೂ ಡೇಸ್ ಹಾಕಬೇಕು. ವೀಕ್ಲಿ ಟೂ ಡೇಸ್ ಅಂದರೆ ಇವತ್ತು ಸೋಮವಾರ ಹಾಕ್ಕೊಂಡ್ರೆ ನೀವು ಗುರುವಾರ ಹಾಕ್ಕೊಳ್ಳಿ, ಮತ್ತೆ ಭಾನುವಾರ ಹಾಕ್ಕೊಳ್ಳಿ, ನಿಮಗೆ ಚೇಂಜಸ್ ಗೊತ್ತಾಗ್ತಾ ಇದೆ, ಓಕೆನಾ? ಇದರಲ್ಲಿ ಯಾವುದು ಸೈಡ್ ಎಫೆಕ್ಟೇ ಇಲ್ಲ, ಓಕೆನಾ? ನಾನು ಯೂಸ್ ಮಾಡ್ತಿರೋದು ಪ್ಯೂರ್ ಆಯುರ್ವೇದಿಕ್ ಪ್ರಾಡಕ್ಟ್ಸು, ಯಾವುದು ಇಂಗ್ಲೀಷ್ ಮೆಡಿಸಿನ್ಸ್ ಅಲ್ಲ, ಚಾನ್ಸೇ ಇಲ್ಲ ಸೈಡ್ ಎಫೆಕ್ಟ್ ಬರೋಕ್ಕೆ. ನಾನು ಇವತ್ತಂದಿರೋದು ನಮಗೆ ಕಮ್ಮಿ ಇದೆ ಸ್ಕಾರ್ಸು ಸಿಸ್ಟರ್ ಅಂದರೆ ದಯವಿಟ್ಟು ಅದನ್ನು ಯೂಸ್ ಮಾಡಿ. ನಮಗೆ ಕಮ್ಮಿ ಇದೆ ಸಾ ಸ್ಕಾರ್ಸು ಪ್ಲಸ್ ಗ್ಲೋ ಬೇಕು ಅಂದರೆ ಕಸ್ತೂರಿ ಅರ್ಶಿನದ ಯೂಸ್ ಮಾಡಿ, ಓಕೆನಾ? ನಮಗೆ ತುಂಬ ಪಿಗ್ಮೆಂಟೇಷನ್ ಮುಖದಲ್ಲಿ ಮ್ಯಾಕ್ಸಿಮಮ್ ಪಿಗ್ಮೆಂಟೇಷನ್ ಇದೆ ಅಂತ ನೆನ್ನೆ ಒಬ್ಬರು ಹೇಳಿದರು, ನಾನು ಸಾರಿ ಅವ್ರ ಹೆಸರು ಮರ್ತೋದೆ. ಸೊ ಅವ್ರಿಗೋಸ್ಕರ ಇದೊಂದು ಅರ್ಜೆಂಟ್ ವೀಡಿಯೋ ತೊಗೊಂಡು ಬಂದಿದ್ದೀನಿ, ಓಕೆನಾ? ಸೊ ಇವತ್ತು ಯಾವ ರೀತಿ ಮಾಡಿದೆ ಅಂತ ನೀವು ನೋಡಿದ್ರಿ. ಮತ್ತೆ ಹೇಳ್ತೀನಿ, ವೀಕ್ಲಿ ಟ್ವೈಸ್ ಅಷ್ಟೇ ನೀವು ಯೂಸ್ ಮಾಡಬೇಕು. ವೀಕ್ಲಿ ಟ್ವೈಸ್ ಯೂಸ್ ಮಾಡಿದ್ರೆ ನಿಮಗೆ ಒಂದು ಆಲ್ಮೋಸ್ಟ್ ಒಂದು ಎರಡು ಮೂರು ವಾರದಲ್ಲಿ ಚೇಂಜಸ್ ಗೊತ್ತಾಗುತ್ತೆ.
ಯಾವಾಗ ನಿಮಗೆ ಫಿಫ್ಟಿ ಪರ್ಸೆಂಟ್ ಕ್ಲಿಯರ್ ಆಗ್ತಿದೆ ಅಂದರೆ ವೀಕ್ಲಿ ಒನ್ಸ್ ಮಾಡ್ಕೊಳ್ಳಿ, ವೀಕ್ಲಿ ಒನ್ಸ್ ಮಾಡ್ಕೊಳ್ಳಿ. ಆಮೇಲೆ ನನಗೆ ಫೀಡ್ಬ್ಯಾಕ್, ದಯವಿಟ್ಟು ಫೀಡ್ಬ್ಯಾಕ್ ಕೊಡಿ, ಯಾವ ರೀತಿ ಯೂಸ್ ಮಾಡಿದ್ರಿ, ನಿಮ್ಮ ಸ್ಕಿನ್ ಟೆಕ್ಸ್ಚರ್ ನಾನು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಲ್ಲ, ನಾನು ವೀಡಿಯೋ ಮಾಡೋದು ಎಷ್ಟು ಮುಖ್ಯನೋ ನನಗೆ ಫೀಡ್ಬ್ಯಾಕ್ ಬೇಕು. ನೀವು ಅದನ್ನು ತೊಗೊಂಡ್ರಿ ಪ್ರಾಡಕ್ಟು, ನಾವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ಒಂದಿನ ಆದಮೇಲೆ ಇನ್ನೊಂದು ದಿನ ಏನಾಯಿತು, ಪ್ಲೀಸ್ ನನಗೆ ಬೇಕು. ಬೇರೆಯವ್ರು ಕೇಳ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಯಾಕಂದರೆ ನನಗೆ ನನ್ನ ವ್ಯಾಲ್ಯೂಬಲ್ ವ್ಯೂವರ್ಸಿಂದ ನನಗೆ ಫೀಡ್ಬ್ಯಾಕ್ ಬೇಕೇ ಬೇಕು. ಯಾಕಂದರೆ ಇದೊಂದು ಮೋಸ್ಟ್ ಇಂಪಾರ್ಟೆಂಟ್ ವೀಡಿಯೋ ನಾನು ಮಾಡ್ತಾ ಇರೋದು. ಯಾಕಂದರೆ ನನ್ನ ಸ್ಕಿನ್ಗೆ ಹಾಕಿ ನನ್ನ ಸ್ಕಿನ್ ಗ್ಲೋ ನೋಡಿದ್ಮೇಲೆ ನಾನು ನಿಮಗೆ ಹೇಳ್ತಾ ಇರೋದಲ್ವ. ಸೊ ದಯವಿಟ್ಟು ನನಗೆ ಫೀಡ್ಬ್ಯಾಕ್ ಕೊಡಿ, ಹೆಂಗೆ ನೀವು ರಿಪ್ಲೈ ಮಾಡ್ತೀರಾ. ಆಮೇಲೆ ಏನೇ ಡೌಟ್ ಇದ್ದರೂ ನಿಮ್ಗೆ ಧಾರಾಳವಾಗಿ ಕೇಳ್ಬೋದು, only related to the product ನಾನೇನು ಹೇಳ್ತಿದ್ದೀನೋ, ಆಯಿತಾ. ಅದರ್ then product ಯಾವುದು ಕ್ವೇರೀಸ್ ಇದ್ದರೂ ನಾನು ಅದನ್ನು ಇಗ್ನೋರ್ ಮಾಡಿಬಿಡ್ತೀನಿ, ಓಕೆನಾ. Only related to the product, ನಮಗೆ ಪ್ರಾಡಕ್ಟ್ ಸಿಗ್ತಿಲ್ಲ, ಇದು ಯೂಸ್ ಮಾಡಿದ್ರೆ ಏನು ಬೆನಿಫಿಟ್, ನಿಮ್ಮ ಮನಸ್ಸಲ್ಲಿ ಇನ್ನೇನಾದ್ರು ಡೌಟು ಕ್ವೇರೀಸ್ ಇದ್ದರೆ ದಯವಿಟ್ಟು you are most welcome to ask the doubt, ಓಕೆನಾ. ಸೊ ಇವತ್ತಿನ ವೀಡಿಯೋ ನೋಡಿದ್ರಲ್ಲ, ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಾಳೆ ಬೆಳಗ್ಗೆ ರೆಡ್ ಸ್ಯಾಂಡಲ್ವುಡ್ ಪೌಡ್ರದ್ದು ಎಫೆಕ್ಟು ಮತ್ತು how to use that, ಅದು ತುಂಬ ಅಮೃತ ಅಂತಲೇ ನಾನು ಹೇಳಿದೆ ಅದನ್ನು. ಸೊ ಅದು ವ್ಯಾಲ್ಯೂಬಲ್ ಫೀಡ್ಬ್ಯಾಕು ನನಗೆ ಬೇಕು ಅದ್ರದ್ದು. ಸೊ ನಾಳೆ ಆ ವಿಡಿಯೋ ಹಾಕ್ತೀನಿ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ಇದ್ದೀನಿ, ಹೋಗಿ ಬರ್ತೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಸ್ ಯೂಶುವಲ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗಲ್ಲ. ನಾಳೆ.